news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್: ಶ್ರೀ ಸೌಮ್ಯ ಚನ್ನಕೇಶವ ಸ್ವಾಮಿರವರ ಶ್ರೀಮದ್ ಕಲ್ಯಾಣ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದ ಬಿ.ಎನ್.ಬಚ್ಚೇಗೌಡರವರ ಕುಟುಂಬದ ಮನೆ ದೇವರಾದ ವಿಜಯಪುರ ಪಟ್ಟಣದ ಶ್ರೀ ಸೌಮ್ಯ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ದೇವಾಲಯಗಳ ನಗರ, ದೇವನಗರ, ದಕ್ಷಿಣ ಕಾಶಿ ಎಂಬ ಪ್ರಖ್ಯಾತಿಯನ್ನ ಪಡೆದಿರುವ ಶ್ರೀ ವಿಜಯಪುರ ಪಟ್ಟಣದಲ್ಲಿ ದೇವಾಲಯಗಳು ಇರುವಷ್ಟು ಎಲ್ಲಿಯೂ ಇರುವುದಿಲ್ಲ. ಈ ವಿಜಯಪುರಕ್ಕೆ ದಕ್ಷಿಣ ಕಾಶಿ ಅಂತಲೂ ಕರೆಯುತ್ತಾರೆ. ಈ ವಿಜಯಪುರ ಪಟ್ಟಣಕ್ಕೆ ಅರ್ಜುನ ಹಾಗೂ ಕೈವಾರ ತಾತಯ್ಯನವರು ಶಿಷ್ಯ ವಿಜಯಪುರ ಪಟ್ಟಣದ ಪೂವಪ್ಪನವರು, ಈ ಮಹಾನುಭಾವರು ಪಟ್ಟಣಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಹಿಂದೆ ವೇದಗಾನಪುರ ವಾಡಿಗೇನಹಳ್ಳಿ ಎಂದು ಕರೆಯಲಾಗುತ್ತಿತ್ತು. ಕಾಲಕ್ರಮೇಣ ವಿಜಯಪುರ ಎಂದು ಬದಲಾಯಿತು. ಈ ಪಟ್ಟಣದ ಸುತ್ತಲೂ ಹಾಗೂ ಮಧ್ಯಭಾಗಗಳಲ್ಲಿ ಅನೇಕ ದೇವಾಲಯಗಳು ಇದ್ದ ಕಾರಣ ಬೆಳಿಗ್ಗೆಯಿಂದ ರಾತ್ರಿಯ ತನಕವೂ ಒಂದಲ್ಲ ಒಂದು ದೇವಾಲಯಗಳಲ್ಲಿ ಭಜನೆಗಳು, ಹರಿಕಥೆಗಳು, ಹೋಮಗಳು, ದಿನನಿತ್ಯ ಪೂಜಾ ಕಾರ್ಯಕ್ರಮಗಳು ಹಾಗೂ ಇನ್ನು ಅನೇಕ ರೀತಿಯಲ್ಲಿ ಕಾರ್ಯಕ್ರಮಗಳು ದೇವಾಲಯಗಳಲ್ಲಿ ನಡೆಯುತ್ತಲೇ ಇರುತ್ತದೆ. ಶ್ರೀಮದ್ ಕರ್ನಾಟಕ ರಾಜ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಟೌನ್ ಕೋಟೆ ಬೀದಿಯಲ್ಲಿ ಅರ್ಜುನ ಪ್ರತಿಷ್ಠಾಪಿತರಾಗಿ ಮುಜರಾಯಿ ಇಲಾಖೆಗೆ ಒಳಪಟ್ಟಿರುವ ಭಕ್ತ ಜನರ ಸಕಲಾಭೀಷ್ಟವನ್ನ ನಿವಾರಿಸುವಂತಹ ಶ್ರೀ ಚನ್ನಕೇಶವ ಸ್ವಾಮಿ ಶ್ರೀಮದ್ ಕಲ್ಯಾಣ ಬ್ರಹ್ಮ ರಥೋತ್ಸವ ಹಾಗೂ ವಿವಿಧ ರೀತಿಯ ನಾನಾ ವಿಶೇಷ ಪೂಜೆಗಳು, ಮಹೋತ್ಸವಗಳು ಅದ್ದೂರಿಯಾಗಿ ಭಕ್ತಾದಿಗಳು, ಪಟ್ಟಣದ ಮುಖಂಡರುಗಳು ಹಾಗೂ ಹಿತೈಷಿಗಳ ಸಹಾಯ ಸಹಕಾರದಿಂದ ಸ್ವಾಮಿರವರ ಕಾರ್ಯಕ್ರಮ ಜರುಗಿದವು. ಹೊಸಕೋಟೆ ತಾಲೂಕಿನ ಬೆಂಡಿಗಾನಹಳ್ಳಿ ಶ್ರೀ ಬಿವಿ ಬೈರೇಗೌಡರವರು ಮತ್ತು ಸಹೋದರರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿಎನ್ ಬಚ್ಚೇಗೌಡರವರಿಗೆ ಹಾಗೂ ಬೆಂಡಗಾನಹಳ್ಳಿ ಕುಟುಂಬದವರಿಗೆ ಮನೆತನದವರ ದೇವರು. ವಿಜಯಪುರ ಟೌನ್ ಕೋಟೆ ಬೀದಿಯಲ್ಲಿ ನೆಲೆಸಿರುವ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯ. ಈ ದೇವಾಲಯಕ್ಕೆ ಇವರ ಮನೆತನದಲ್ಲಿ ಶುಭ ಸಮಾರಂಭಗಳಿಗೆ ವಿಜಯಪುರ ಟೌನ್ನ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ವಿಶೇಷವಾಗಿ ಸ್ವಾಮಿರವರಿಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಮುಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದರು. ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕಿನ ಬೆಂಡಿಗಾನಹಳ್ಳಿ ಶ್ರೀ ಬಿವಿ ಬೈರೇಗೌಡರವರು ಮತ್ತು ಸಹೋದರರು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿಎನ್ ಬಚ್ಚೇಗೌಡರವರ ಕುಟುಂಬದವರು ಮತ್ತು ಸಹೋದರರು ಹಾಗೂ ಕುಟುಂಬದವರು ಹಾಜರಿದ್ದರು. ಶ್ರೀ ಸೌಮ್ಯಚನ್ನಕೇಶವ ಸ್ವಾಮಿರವರಿಗೆ ವಿಜೃಂಭಣೆಯಿಂದ ವಿವಿಧ ರೀತಿಯ ಹೂವುಗಳಿಂದ ಅಲಂಕರಿಸಿ ಪೂಜೆಯನ್ನ ಸಲ್ಲಿಸಿದ ನಂತರ ಹೂವಿನ ಪಲ್ಲಕ್ಕಿ ಉತ್ಸವವನ್ನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿಎನ್ ಬಚ್ಚೇಗೌಡರವರಿಂದ ಹೂವಿನ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆಯನ್ನ ನೀಡಿ ರಾಜಬೀದಿಗಳಲ್ಲಿ ಸ್ವಾಮಿರವರ ಉತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಸೌಮ್ಯ ಚನ್ನಕೇಶವ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಮುರುಳಿ ಭಟ್ಟಾಚಾರ್ಯರವರು ಹಾಜರಿದ್ದು ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿಎನ್ ಬಚ್ಚೇಗೌಡರವರ ಕುಟುಂಬ ಹಾಗೂ ಸಹೋದರರು ಮತ್ತು ಕುಟುಂಬದವರು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಶ್ರೀ ಸೌಮ್ಯಚನ್ನಕೇಶವ ಸ್ವಾಮಿರವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸ್ವಾಮಿರವರ ಹೂವಿನ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆಯನ್ನ ನೀಡಿ ಸುದ್ದಿಗಾರರ ಜೊತೆಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿ.ಎನ್.ಬಚ್ಚೇಗೌಡರವರು ಮಾತನಾಡಿದರು.
ಸೇರಿ ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಯಾವುದೇ ಕಾರ್ಯ ವಿಜಯಪುರ ಏನು ಹಿಂದೆ ಒಡಗೇನಹಳ್ಳಿ ಅಂತ ಕರೀತಿದ್ದಂಥದ್ದು ಬಹಳ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ದೇವಸ್ಥಾನಗಳಲ್ಲಿ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇರ್ಬೋದು, ಗುರುಪುರ ಮಠ ಅವರು ಮುಂದಿನ ವಾರ ಆಚರಣೆ ಮಾಡ್ತಾರೆ, ರಥೋತ್ಸವ ಕಾರ್ಯ ಅಂತಾರೆ. ವೆಂಕಟೇಶ್ವರ ಸ್ವಾಮಿ ರಥೋತ್ಸವದಲ್ಲೂ ಭಾಗವಹಿಸ್ತೀನಿ. ಬಹಳ ಹೆಚ್ಚು ದೇವಸ್ಥಾನಗಳಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲಿ ನಾನು ನೋಡಿರ್ತಕ್ಕಂಥದ್ದು ಅದು ವಿಜಯಪುರದಲ್ಲಿ ಹೆಚ್ಚು ದೇವಸ್ಥಾನಗಳು, ಎಲ್ಲ ಧರ್ಮದವರು ಆಚರಣೆ ಮಾಡ್ತಾರೆ. ಇಲ್ಲಿ ಪೂಜಾ ಕಾರ್ಯಗಳನ್ನು ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಇದು ಭಾರತೀಯ ಜನತಾ ಪಾರ್ಟಿಗೆ ತಮಗೆಲ್ಲ ಗೊತ್ತೇ ಇದೆ. ನಾನು ರಾಜೀನಾಮೆ ಕೊಟ್ಟಿದ್ದೀನಿ, ಅಧ್ಯಕ್ಷರಿಗೆ ಹೋಗಿ ರಾಜೀನಾಮೆ ಸಲ್ಲಿಸುವಂಥ ಕಾರ್ಯ ಮಾಡಿದ್ದೀನಿ. ಪತ್ರಿಕೆಗಳಲ್ಲಿ ತಾವೆಲ್ಲ ನೋಡಿ.
ರಾಜೀನಾಮೆ ಕೊಟ್ಟೆ. ಈಗ ನಾನು ಸ್ವತಂತ್ರವಾಗಿದ್ದೀನಿ. ಸ್ವತಂತ್ರವಾಗಿ ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಈಗ ನನಗೆ ವಯಸ್ಸು 82. 80+ ಆದಮೇಲೆ ರಾಜಕಾರಣ ಮಾಡೋದು ಸರಿ ಇಲ್ಲ ಅನ್ನೋ ಒಂದು ತೀರ್ಮಾನ ನಂದು. ಆ ತೀರ್ಮಾನ ಎಲ್ಲರೂ ಮಾಡಬೇಕಾದ್ದೆ. ಇದು ನಮಗೆಲ್ಲ ಪ್ರಧಾನಮಂತ್ರಿ ಮೋದಿಯವರೇ ಆ ಕಾಲದಲ್ಲಿ 80+ ನಾನು ಕೊಡೋದಿಲ್ಲ ಅಂತ ಹೇಳಿದ ದೇವಸ್ಥಾನ 200 ವರ್ಷಗಳ ಅರ್ಜುನ ಪ್ರಶಸ್ತಿ ತಮಗೆಲ್ಲ ಗೊತ್ತೇ ಇದೆ. ಇಲ್ಲಿ ವಿಜಯಪುರ ಒಡಗೇನಹಳ್ಳಿ, ಆ ಕಾಲದಲ್ಲಿ ಒಡಗೇನಹಳ್ಳಿ ಅಂತ ಕರೀತಾ ಇದ್ದಿದ್ದು, ಈಗ ವಿಜಯಪುರ ಅಂತ ಆಗಿರ್ತಕ್ಕಂಥ ಇಲ್ಲಿ ಏನು 200 ವರ್ಷಗಳ ಅರ್ಜುನ ಪ್ರಶಸ್ತಿ ಅಂತ ಮಾಡಿರ್ತಕ್ಕಂಥ ಚನ್ನಕೇಶವ ಸ್ವಾಮಿ ವಿಶೇಷವಾಗಿ ಬ್ರಹ್ಮರಥೋತ್ಸವನ ಸುಮಾರು 140 ವರ್ಷಗಳಿಂದ ಆಚರಣೆ ಮಾಡ್ತಾ ಇದ್ದಾರೆ. ನನಗೆ ತಿಳಿದ ಹಾಗೆ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಬ್ರಹ್ಮರಥೋತ್ಸವ. ಆ ರಥೋತ್ಸವ ಆದಮೇಲೆ ಒಂದು ವಾರಕ್ಕೆ ಪಲ್ಲಕ್ಕಿ ಉತ್ಸವವನ್ನು ಮಾಡುವಂಥದ್ದು ಒಂದು ವಿಶೇಷ. ಆ ಪಲ್ಲಕ್ಕಿ ಉತ್ಸವವನ್ನು ನಾವು ಪೆಂಡ್ಗಾನಲ್ಲಿ ನಮ್ಮನ್ನು ತಂದವರು, ನಮ್ಮ ಮನೆತನದವರು ಪೆಂಡ್ಗಾನಹಳ್ಳಿಯವರು ನಾವು ಆಚರಣೆ ಮಾಡುವಂಥದ್ದು. ಪಲ್ಲಕ್ಕಿ ಉತ್ಸವಕ್ಕೆ ಏನು ಖರ್ಚಾಗ್ತದೆ, ಏನು ವೆಚ್ಚ ಆಗ್ತದೆ, ಅದನ್ನೆಲ್ಲ ಕೊಟ್ಟು ಇವತ್ತು ಪಲ್ಲಕ್ಕಿ ಉತ್ಸವಕ್ಕೆ ಈವನ್ 75+ ಅವರು ಎರಡು ವಿಷಯ ಹೇಳಿದ್ರು ಮೋದಿಯವರು. ಒಂದು, ಹೆರಿಡಿಟರಿ ಆಫೀಸ್ ಆಗೋದಿಲ್ಲ, ತಂದೆ ಮಗ ಅಣ್ಣ ತಮ್ಮ ಲೈಕ್ that, ಅಕ್ಕ ತಂಗಿ ಅದಿಲ್ಲ, ಕೊಡೋದಿಲ್ಲ. Then 80 ಇಲ್ಲ, 80+ ಇಲ್ಲ. ನಾನು ಅಲ್ಲಿಗೆ ನಾನು ಅದಕ್ಕೋಸ್ಕರ ಬಿಟ್ಟೆ ಅಂತಲ್ಲ, ನಾನು ತಮ್ಗೆ ಹೇಳ್ತೀನಿ, ತಾವು ಕೇಳಿದ ಪ್ರಶ್ನೆಗೆ 78ರಲ್ಲಿ ನಾನು ಶಾಸಕನಾದೆ. 78ಇಂದ ಟಿಲ್ now 50 ವರ್ಷಗಳ ಸೇವೆ ಮಾಡಿದ್ದೀನಿ. ಜಯ ಆಗಿದೆ, ಪರಾಭವ ಆಗಿದೆ, ಎಲ್ಲ ಅನುಭವಿಸಿದ್ದೀನಿ ನಾನು. ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, ಕಡೆಗೆ ಲೋಕಸಭಾ ಸದಸ್ಯನಾಗಿನೂ ಈ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಿ ಈಗ ನಿವೃತ್ತಿ ಬಯಸಿದ್ದೀನಿ. ತಾವು ಕೇಳಿರೋ ಪ್ರಶ್ನೆಗೆ ರಾಜಕೀಯದ ನಿವೃತ್ತಿ ಬಯಸಿದ್ದೀನಿ. ಸ್ವತಂತ್ರನಾಗಿ ನನ್ನ ಜನರ ಮಧ್ಯೆ ಇದ್ದು ಕೆಲಸ ಮಾಡ್ಕೊಂಡು ಹೋಗ್ತೀನಿ, ತಪ್ಪೇನಿಲ್ಲ. ನನ್ನ ಸಾಮಾನ್ಯವಾಗೆಲ್ಲ ಅಣ್ಣ ಅಣ್ಣ ಅಂತ ಕರೀತಾರೆ ಅಣ್ಣವರು. ನನ್ನ ವಯಸ್ಸಿಗೆ ಅವ್ರಿಗೇನಾಗಬೇಕು ಅದನ್ನು ಮಾಡಿಕೊಡುವಂಥ ಅವಕಾಶ ಇದ್ದರೆ ಮಾಡಿಕೊಡ್ತೀನಿ, ತಪ್ಪೇನಿಲ್ಲ. ಯಾರಿಗೋ ಅಧಿಕಾರಿಗೆ ಒಂದು ಮಾತು ಹೇಳಿ ಅಂತಾರೆ, ಯಾರಿಗೋ ಒಂದು ಸಹಾಯ ಮಾಡಿ ಅಂತಾರೆ, ಅದು ಕಾನೂನುಬದ್ಧವಾಗಿದ್ದರೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ.
ಬಟ್ ಯಾವುದೇ
ನಾನು ಫಾರ್ಮರ್ MP ಅಂತೀನಿ, ಫಾರ್ಮರ್ ಮಿನಿಸ್ಟರ್ ಅಂತೀನಿ. ಜನ ಅಧಿಕಾರಿಗಳ ಅವಕಾಶ ಕೊಡ್ತಾರೆ ಅದಕ್ಕೆ. ಬಚ್ಚೇಗೌಡರು ಕರೆಕ್ಟಾಗಿ ಹೇಳ್ತಾರೆ, ಸರಿಯಾಗಿ ಹೇಳ್ತಾರೆ, ಅದೆಲ್ಲ ಏನು ಆ ಒಂದು ಇಂಪ್ಯಾಕ್ಟ್ ಅಂತ ಅಥವಾ ಆ ಒಂದು ನನ್ನ ಮೇಲೆ ಆ ಒಂದು ವಿಶ್ವಾಸ ಇದೆ, ಆ ವಿಶ್ವಾಸ ಎಲ್ರಿಗೂ ಇದೆ, ಅದನ್ನು ಕಾಪಾಡ್ಕೊಂಡು ಸ್ವತಂತ್ರವಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಬಟ್
ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡೋದು, ಯಾವುದೇ ಪಕ್ಷದಲ್ಲಿ ತಮ್ಮ ಪ್ರಶ್ನೆ ಬಹಳ ಮುಖ್ಯ. ಯಾವುದೇ ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡೋದಿಲ್ಲ. ಯಾರು ಸರಿ ಅಂದರೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
news Karnataka 1 ವರದಿ ಎಸ್ ಸುನೀಲ್ ಕುಮಾರ್, ವಿಜಯಪುರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.